ಸನ್ಮಾನ್ಯ ಅಧ್ಯಕ್ಷೆ, ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ಸುಮಾರು 19 ಕೆರೆಗಳಿಗೆ 1.39 TMC ನೀರನ್ನ ಒದಗಿಸ್ಕೊಡ್ತಾ ಇದ್ದಾರೆ. ಅದು ಆ ಕಾರ್ಯ ಮಂದಗತಿಯಲ್ಲಿ ಸಾಗ್ತಾ ಇದೆ. ಅಲ್ಲಿ ಡ್ರಿಪ್ ಇರಿಗೇಷನ್ಗೂ ಕೂಡ ಸುಮಾರು 4657 ಹೆಕ್ಟರ್ ಭೂಮಿ ಒಳಗೊಂಡಿದೆ. ಅಲ್ಲಿ ಕೆಲಸ ಪ್ರಗತಿಯಲ್ಲಿಲ್ಲ. ಅದರಿಂದ ದಯಮಾಡಿ ನಾನು ಸನ್ಮಾನ್ಯ ನೀರಾವರಿ ಸಚಿವರನ್ನ ಇದನ್ನ ತ್ವರಿತಗತಿಯಲ್ಲಿ ಮಾಡಿದ್ರೆ, ಈಗೇನು ನಾವು ಬರಗಾಲನ ಎದುರಿಸ್ತಾ ಇದೀವಿ, ಎಲ್ಲರೂ ಕೂಡ ರೈತರು ಅಡಿಕೆ ಎಲ್ಲ ಬೆಳೀತಾ ಇದ್ದಾರೆ. ಕರೋನಾ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪಟ್ಟಣದಿಂದ ಬಂದು ಹಳ್ಳಿಗೆ ಬಂದಂತ ಎಲ್ಲ ಯುವಕರು ಆ ಅಡಿಕೆಗೆ ಎಲ್ಲ ಬೆಳೆಗಳನ್ನ ಹಾಕಿದ್ದಾರೆ, ಎಲ್ಲ ನಾಶ ಆಗಿ ಹೋಗ್ತಾ ಇದೆ. ದಯಮಾಡಿ ಆ ಡ್ರಿಪ್ ಇರಿಗೇಷನ್ ಯಾಕೋ ಅದನ್ನ ಕುಂಠಿತಗೊಂಡಿದೆ, ಅದನ್ನ ದಯಮಾಡಿ ಅದನ್ನ ಶೀಘ್ರವಾಗಿ ಮಾಡಿಸುವಂತ ಕೆಲಸ ಸನ್ಮಾನ್ಯ ನೀರಾವರಿ ಸಚಿವರು ಮಾಡಬೇಕು ಅಂತ ನಾನು ಅವ್ರನ್ನ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ಈ ತುರುವೇಕೆರೆ ನಮ್ಮ SURESH BAABU ಕ್ಷೇತ್ರ ಎಲ್ಲ ಭಾಗ. ಓಕೆ, ನಿಮ್ದು ಸಿರಾ ಅಕ್ಕಪಕ್ಕ ನಿಮ್ದು ಸಿರಾ ಸುಮಾರು 856 ಕೋಟಿ ರೂಪಾಯಿಗೆ ಈಗಾಗಲೇ ಒಂದು ಮಂಜೂರಾತಿ ಕೂಡ ಆಗಿದೆ. ಒಳ್ಳೆಯ ಯೋಜನೆ ಇದು, ಅನುಕೂಲ ಆಗಬೇಕು ಈ ಭಾಗಕ್ಕೆ. ನಮ್ದೇನು ತಗರಾಲೇ ಇಲ್ಲ. ಇದು ಪ್ರಥಮ ಹಂತ ತುಂಗಾ ನದಿಯಿಂದ ಭದ್ರಾ ಜಲಾಶಯ ಯೋಜನೆಗೆ ಸುಮಾರು 17 TMC ನೀರನ್ನ ತೆಗೆದುಕೊಂಡು ಇದೆಲ್ಲ ಡಿಸ್ಟ್ರಿಬ್ಯೂಷನ್ ಆಗಬೇಕು ಅಂತೇಳಿ ಒಂದೊಂದು ಸ್ಟೇಜೇ ಒಂದೊಂದು ಸ್ಟೇಜೇ ಹಾಕೊಂಡು ಬಂದಿದೆ. ಇಲ್ಲೇನಾಗಿದೆ ಅಂದ್ರೆ ಭದ್ರಾ ಯೋಜನೆ ವ್ಯಾಪ್ತಿಯಲ್ಲಿ ಜಮೀನು ಸ್ವಾಧೀನ ಪಡಿಸ್ಕೊಳ್ಳೋದು ಮತ್ತೊಂದು ಕೆಲವೆಲ್ಲ ಲೇಟ್ ಆಯಿತು. ಕೆಲವು ಬೆಳೆಗಳಿದೆ, ಪೈಪ್ಗಳನ್ನು ಅಳವಡಿಸಲು ಕೆಲವು ರೈತರು ಅಡ್ಡಿಪಡಿಸ್ತಾ ಇದ್ದಾರೆ. ಪೈಪ್ಗಳನ್ನು ರಾಷ್ಟ್ರೀಯ ಹೆದ್ದಾರಿ ಮತ್ತು ರೈಲ್ವೆ ಲೈನ್ಗಳು ಕೂಡ ಹಾದು ಹೋಗುವ ಸಂದರ್ಭ ಕೂಡ ಇಲ್ಲಿದೆ. ಮಧ್ಯೆ ಕೋವಿಡ್ ಅಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು. ಇದನ್ನ ಪ್ರಯಾರಿಟಿ ಖಂಡಿತ ತೆಗೆದುಕೊಳ್ತೇವೆ. ಇದು ಟೆಂಡರ್ ಆಗಿದೆ. ಸದ್ಯ ಮಧ್ಯೆ ಸ್ವಲ್ಪ ದುಡ್ಡು ಬರ್ಬೇಕಾಯ್ತು, ನಿಮ್ಗೆ ಗೊತ್ತಿದೆ, ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಬರ್ಬೇಕಾಗಿತ್ತು, 5,300 ಕೋಟಿ, ಅದು ಬರಲಿಲ್ಲ. ಬಟ್ ಇದನ್ನ ಪ್ರಯಾರಿಟಿಲಿ ಖಂಡಿತ ಇದು ಒಳ್ಳೆ ಯೋಜನೆ, ನಮ್ಮಲ್ಲಿ ರಿಪೋರ್ಟ್ಸ್ ಸರಿ ಇದೆ, ಆದಷ್ಟು ಜಲ್ದಿ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತೇವೆ.
ಸನ್ಮಾನ್ಯ ಜಯಚಂದ್ರ ಅವರು.
ಸನ್ಮಾನ್ಯ ಅಧ್ಯಕ್ಷೆ, ಒಂದೇನಾಗಿದೆ, ಹಿರಿಯೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಸಿರಾ ಭಾಗದ ಕೆಲಸನ ಮಂದ ಇಲ್ಲ, ಇಲ್ಲಿಂದ ನೀರ್ ಹರಿದೋಗ್ಬೇಕು.
ಇಲ್ಲ, ಏನಾಗಿದೆ, ಆ ಕಡೆಯಿಂದ ಬರ್ತಾ ಇದೀವಿ. ಈ ಮಧ್ಯ
ನಮ್ಗೆ ಗ್ರಾವಿಟಿ ಪ್ರಕಾರ ಚಿಕ್ಕನಾಯಕನಹಳ್ಳಿ ಆದೋದ್ಮೇಲೆ ಹಿರಿಯೂರು ಭಾಗಕ್ಕೆ ಚಿತ್ರದುರ್ಗಕ್ಕೆ ಹೋಗ್ಬೇಕು.
ಒಂದ್ ಎರಡು ಮೂರು ಪಾಯಿಂಟ್ ಸ್ವಲ್ಪ ಸಮಸ್ಯೆ ಇದೆ.
ಏನೂ ಆಗಿಲ್ಲ, ಎಲ್ಲ ಲ್ಯಾಂಡ್ ಅಕ್ವಿಷನ್ ಎಲ್ಲ ಮುಗ್ದಿದೆ, ಕೆಲ್ಸಗಾರರು ಕೂಡ ಮಾಡ್ಲಿಕ್ಕೆ ತಯಾರಿದ್ದಾರೆ. ನಿಮ್ ಇಲಾಖೆಯವ್ರು ಒಂದ್ ಸ್ವಲ್ಪ ದಯಮಾಡ್ತಾ ಒಂದ್ ಸ್ವಲ್ಪ ಪರ್ಸೀವ್ ಮಾಡಿ ಅದನ್ನ ಇದು ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಮುಗಿದ್ರೇನೆ ಅವ್ರ ಮುಂದೆ ಹಿರಿಯೂರಿಗೆ ಚಿತ್ರದುರ್ಗ ಕೊಡಕ್ ಸಾಧ್ಯ.
ಓಕೆ, ಆಗ್ಬೋದು.
ದಯಮಾಡಿ ಇದನ್ನ ಶೀಘ್ರವಾಗಿ ಮಾಡೋಂಥದ್ದು ಮಾಡಿ.
Thank you.
Jayachandra.
ಸಭಾ.